ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My channel ಭಾಗ್ಯ. ಇವತ್ತು ನಮ್ಮ ತೋಟದ ಕಿರು ಪರಿಚಯ ನಿಮಗೂ ತಿಳಿಸೋಣ. ಹೇಗೆ ನಾವು ಹೇಗೆಲ್ಲ ಆರಂಭ ಮಾಡ್ತೀವಿ ಹಾಗೂ ಯಾವ ಥರ ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀವಿ ನೋಡಿ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ.
ನೋಡಿ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಅರಿಶಿನ ಬೆಳೆ ಹಾಗೆ ಟೊಮೆಟೊ ಹಾಗೆ ಎಲ್ಲ ಟೊಮೆಟೊ ಗಿಡಕ್ಕೆ ನೀರು ಬಿಡ್ತಾ ಇದ್ದಾರೆ. ನಮ್ಮ ಅಣ್ಣ, ನಮ್ಮ ಭಾವ, ನಮ್ಮ ಮಾವ ಇದು ಅರಿಶಿನ, ಈರುಳ್ಳಿ, ಮೆಣಸಿನ್ಕಾಯಿ, ನವಿಲು ಕೋಸು ಅಂತೀವಲ್ಲ ಅದು ಹಾಕೊಂಡಿದ್ದೀವಿ ಒಂದು ಸಾಲು, ಒಂದೆರಡು ಮೂರು ಸಾಲು ಮಧ್ಯ ಮಧ್ಯೆ ಹಾಕಿದ್ದಾರೆ ನೆಲ. ತಂಪಾಗದ ಅದಕ್ಕೆ ನಿದ್ದೆ ಮಾಡ್ತಾವ ಎಲ್ಲ. ಸೀಬಿಕಾಯಿ ನೋಡಿ ಮಸ್ತ್ ಅದ ಒಂದೆಲ್ಲ ಸೀಬಿಕಾಯಿ ಹಣ್ಣಾಗಿ
ಇಲ್ಲೇ
ಅಲ್ಲದ
ಅದು ಬೇಕಾ?
ಹಾಂ, ಅದು ಹಣ್ಣಾಗದ.
ಕೆಂಚಿಗೆ ಅದು.
ಹಾಂ, ಮರ ಎಲ್ಲ ಕಿಂಜ ಒಂದಷ್ಟು ಮಳಲೇನೆ ಉದುರೋಗದ ನೋಡಲ್ಲಿ ಕೆಳಗೆಲ್ಲ ಬಿದ್ದು.
ಎಲ್ಲವ ಉದ್ಯೋಗ.
ಈ ಕಡೆ ಬಾ, ಈ ಕಡೆ ವೈರದ ಆ ಕಡೆ ಹೋಗ್ಬೇಡ ಬಾ, ಈ ಕಡೆ ಇಲ್ಲಿ ಬಾಮ್ಮ, ಇಲ್ಲಿ ಗಳಾದ ಎತ್ಕೊಂಡು ಎಲ್ಲ ನೀರು ಇಡ್ತಾ ಇದ್ದಾರೆ. ಇಲ್ಲಿ ನಮ್ಮ ತಾಯಿ ಮರ ಎತ್ಬಿಟ್ಟು ಕೊಡ್ತಾ ಇದ್ದಾರೆ. ನಾನು ಕೆಲ್ಸಕ್ಕೆ ಬಂದಿರೋದು ಟೀ ಬ್ರೆಡ್ಡು ತಂದಿದ್ದೆ ನೋಡಿ. ಇಲ್ಲ ಎದ್ದಕ್ಕೆ ಟೀ ಬ್ರೆಡ್ಡು ತಂದಿದ್ದೀನಿ ಕೆಲಸ ಮಾಡೋದು. ನಮ್ಮ ಕುರಿ ಈಗೆಲ್ಲ ಮೇಯಕ್ಕೆ ಗುಡ್ಡೆಗೆ ಹೋಗೋ, ಗುಡ್ಡೆ ಮೇಯ್ತೀವಲ್ಲ, ಗುಡ್ಡೆಗೆ ಹೋಗವ ಹಸು ಕುರಿ ಮರಿ ಎಲ್ಲ ಮೇಯಕ್ಕೆ ಹೋಗ್ತವೆ. ನಮ್ಮ ಮೇಯ್ತವೆ.
ನೋಡಿ. ಹೋಗೋಣ ಟಮಾಟ ಎಲ್ಲ ಟೀ ಕುಡಿದು ವಿಚಾರ ಸಾಲಲ್ವ ಮರ ಈ ಹೊಲ್ಕ. ದಾರ ತಂದಿದಾರೆ. ನೋಡಿ, ಹೊಲಕ್ಕೆಲ್ಲ ಜೋಳ ಹಾಕ್ಬೇಕು, ಹೊಲ ಜೋಳ ಎಲ್ಲ ಪೂರ್ತಿ ಬಿಟ್ಟವ್ರೆ ಮಾತ್ರ. ಮತ್ತೆ ಇನ್ನೊಂದೆರಡು ಮೂರು ಸಲ ಉಳಿಸ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕ್ಬೇಕು ನೇಗಿಲು. ನೋಡಿ, ಇದು ಮೂರು ಕೂಡ ಈರುಳ್ಳಿ ಹಾಕಬೇಕು ಅಂದ್ಕೊಂಡಿದ್ದಾರೆ. ಹಾಗೆ ಹೊಲನೆಲ್ಲ ಒಂದು ರೌಂಡ್ ಸುತ್ಕೊಂಡು ಬಂದೆ. ಎಲ್ಲರಿಗೂ ಟೀ ಕೊಟ್ಬಿಟ್ಟು ಇವಾಗ ಮತ್ತೆ ಮನೆಗೆ ಹೋಗ್ತಾಯಿದ್ದೀನಿ. ಅಡುಗೆ ಮಾಡ್ಕೊಂಡು ಅಥವಾ ಅಡುಗೆ ಮಾಡ್ಕೊಂಡು ತಗೊಬರ್ಬೇಕು. ಇಲ್ಲೆಲ್ಲ ನಮ್ಮ ಹಸುಗಳನ್ನೆಲ್ಲ ಕಟ್ಟಾಕ್ತೀವಿ. ಮಳೆ ಬಂದಾಗ ಒಳಗಡೆ ಕಟ್ಟಾಕ್ತೀವಿ. ಕುರಿಗಳು ಕೂಡ ಬಿಸಿಲಿದ್ದಾಗ ಹೊರಗಡೆ ಕೂಡಾಕ್ತೀವಿ. ಬಿಸಿಲಿದ್ದಾಗ ನೋಡಿ ಇಲ್ಲ ಹಾಕ್ತೀವಿ. ಮಳೆ ಬಂದಾಗ ಒಳಗಡೆ ಕೂಡಾಕ್ತೀವಿ. ಸಣ್ಣ ಮರಿಗಳು ಹೆಚ್ಚಾಗಿಲ್ಲ, ಎರಡೇ ಎರಡು ಐತೆ ಮರಿಗಳು. ಮ್ಯಾ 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 ಸೌಂಡ್ ಮಾಡ್ತಾರೆ. ಮ್ಯಾ ಮ್ಯಾ ಹಾಗಂದರೆ ನೋಡಿ, ನಮ್ಮ ತಾಯಿ ಬಂದರು ಅಂತ ಅವು ಸೌಂಡು ಮಾಡ್ತವೆ ಮರಿಗಳು ಕೂಡ. ನಮ್ಮ ತೋಟ ನೋಡಿ ಹೀಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹಳ್ಳಿ ರೈತರ ಶ್ರಮ ಹೇಗಿದೆ ಅಂತ. ಇಲ್ಲಿ ಸೈಡಲ್ಲಿ ನಮಗೆ ಅಂತ ಬಾಳೆ ಗಿಡ ಹಾಕ್ಕೊಂಡಿದ್ದೀವಿ. ಒಂದೊಂದು 10ರಿಂದ 15 ಇರಬೇಕು ಅಷ್ಟೇ. ಬಾಳೆ ಗಿಡ, ಪರಂಗಿ ಗಿಡ, ಗುಲಾಬಿ ಗಿಡ, ಕರಿಬೇವು ಎಲ್ಲನೂ ಕೂಡ ಎಲ್ಲ ಹಾಕ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸಾಕು. ನೋಡಿ ಎಷ್ಟು ದೊಡ್ಡದಾಗಿದೆ ಈಗ. ದಪ್ಪ ಆದರೆ ಇನ್ನೂ ದೊಡ್ಡದಾಗುತ್ತೆ. ಇಲ್ಲಿ ಕಾಯಿ ಇದೆ, ಅಲ್ಲೊಂದು ಸೀಬೆಕಾಯಿ ಇದೆ, ಅಲ್ಲೊಂದು ಸೀಬೆಕಾಯಿ ಇದೆ, ಕಿತ್ಕೋಬೇಕಿತ್ತು, ಹಣ್ಣಾಗೈತೆ. ಹಾಗೆ ನಿಂಬೆ ಗಿಡ, ಅಲ್ಲೊಂದು ನಿಂಬೆ ಗಿಡ ಇದೆ ನೋಡಿ. ಉಪ್ಪಿನಕಾಯಿ ಮಾಡಿ ತೋರಿಸ್ತೇನೆ ನಿಮಗೆ ಮುಂದಿನ ರೆಸಿಪಿ.
ಒಂದ್ಸಲ ಕಡ್ಡಿ ಎರಡು ಸಲ ಆಯಿತು. ಕಡ್ಡಿ ಇನ್ನೊಂದಿನ ಬಂದು ಕಿತ್ತರಾಯ್ತು. ಇವಾಗ ಟೈಮ್ ಇಲ್ಲ, ಮನೆಗೆ ಹೋಗ್ಬೇಕು. ಊಟ ತಗೊಬಂದಿದ್ದೀನಿ ಎಲ್ಲರಿಗೂ. ಈಗ ಇದೆಲ್ಲ ಕೋಲ್ನೆಲ್ಲ ಅಡಿಗೆ ಕೆಳಗಡೆ ಪಾತಿನೆಲ್ಲ ನೆಡ್ತಾ ಇದ್ದಾರೆ. ಮರಗಳೊಂಥರ ಚಪ್ರ ಥರ ಹಾಕ್ಬೇಕಾಗಿದೆ, ಅದಕ್ಕೆ ಎಲ್ಲನೂ ಮರಗಳನ್ನೆಲ್ಲ ನೆಡ್ತಾ ಇದ್ದಾರೆ. ಬನ್ನಿ ಬನ್ನಿ, ಊಟ ಮಾಡ್ಕೊಳ್ಳೋರಿ. ಆಫೀಸಲ್ಲಿ ಕೂತ್ಕೊ ಬರ್ದಾಗ ಅನ್ಕದ್ಯಾ ನೋಡು ಈಗ ಹೇಗಾಯ್ತಿದ್ದ ಅಂತ. ಹೊಲ್ದಲ್ಲಿ ಕೆಲಸ ಅಂದ್ರೆ ಹೆಂಗಿರುತ್ತೆ ಅಂತ ಇವತ್ತು ಚೆನ್ನಾಗಿ ಗೊತ್ತಾಗದ ನಮ್ಮ ಮಾವನ್ಗೆ. ಫುಲ್ಲು ಹೊಟ್ಟೆ ಹಸ್ಬಿಟ್ಟದ.
ಏಯ್ ಛ! ಹಾಂ, ಬೇಳೆ ಸಾಂಬಾರು, ಹಪ್ಳ, ಅನ್ನ, ಮುದ್ದೆ. ಫುಲ್ಲಾಗ ಹೊಟ್ಟೆ ಹಸ್ದ್ಬಿಡ್ತಾನು ಫುಲ್ಲಾಗ.
ಕಂಬದಿಂದ ಅವರ ಕಂಬನ ಇಟ್ಟಿದ್ರು. ಅದು ಬಂದು ಅಲ್ಲಿ ಬರಗತ್ತೆ ಅಲ್ಲೇ ಅದೇ ಡೈನ್ ಮಾತ್ರ ಮಾಡಿದ್ರಪ್ಪ ಅಷ್ಟೇ. ಈಗ ನಾವು ಒಂದು ವಾರ ಇದು ಕಟ್ಟರೆ ನಾನೇ ತೆಗ್ದಾಕ ಏನು ಮಾಡ್ತಾರೆ ಹೋಗ್ರಿ ಅಂತ.
ಚೆಂದಾಗಿ ಕೆಲಸ ಮಾಡಾಕ್ಬಿಟ್ಟಾಗದ ಇವತ್ತು. ಕೆಲಸ ಚೆನ್ನಾಗಿ ಮಾಡಾಕ್ಬಿಟ್ಟಿದೆ.
ಬೇಡ ಆಯ್ತಾ ಬಿಡು.
ಬನ್ನಿ ಬನ್ನಿ, ಊಟ ಮಾಡ್ಕೊಳ್ಳೋರಿ.
ಬಿಟ್ಬಿಟ್ಟಮ್ಮ, ಊಟ ಮಾಡ್ಸೋ ಸುಮ್ಮನೆ ಯಾಕ ಜನ ಬಿಟ್ರ ಇದಪ್ಪ ನನ್ನ ಮಾತು ಕೇಳ, ಲೈನು ತಡ್ಕಣದದು.
ಬೇಗನೆ ಇಟ್ಬಿಡಂಬ.
ಅಯ್.
ಅವ್ರದೊಂದು ಸಾಲು ಮುಗಿಸ್ಬಿಡವ ಅಂತ.
ಮುಗಿತು ಇದು ಮುಗಿದೊಂದು ಇದೀಗ.
ನೀರು ಅಲ್ಲೋಗಿ ನಲ್ಲಿ ಹಿಡ್ಕೊ ಬರ್ಬೇಕು. ಅಲ್ಲಿ ಗೇಟ್ ವಾಲ್ ತಿರ್ಗಿಸಿದ್ರೆ ಮಾತ್ರ ಬರೋದು ನೀರು. ಕ್ಯಾನ್ ಇದ್ದ ನೋಡಮ್ಮ, ಅಲ್ಲೇ ಎತ್ಕೊಬಮ್ಮ ನೀರು ಹಿಡ್ಕೊಂಡೋಗಾರ ಮನೆ ಹತ್ರ ಅಲ್ಲಿ. ಇಲ್ಲಿ ಇಲ್ಲಿ ಕಾರಂತ. ತಲಾನೇ ಬಾಚಿಲ್ಲ. ಊಟ ತಗೊಂಡು ಬಂದಿದ್ದೀವಿ ನೋಡಿ. ಯಾರು ಊಟ ಮಾಡಲಿಲ್ಲ, ಎಷ್ಟು ಓಡ್ತಾ ಇದೀನಿ ಮಳೆ ಬಂತು ಅಂತ. ಎಲ್ಲ ನೋಡಲು ಓಡ್ ಬರ್ತಾ ಇದ್ದಾರೆ ಎಲ್ಲ. ಮಳೆ ನೋಡಿ, ಮಳೆ ಗಾಳಿ ಅಂದೆ ಕೆಲಸ ಮಾಡಬೇಕು. ಊಟ ಮಳೆ ಬಂದ್ಬಿಡ್ತು ಜೋರಾಗಿ ನೋಡ್ದ. ಎಲ್ಲ?
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.